Hi, welcome back to my channel. So ಇವತ್ತು ಸೋಮವಾರ, ಮಂಡೇ ವ್ಲಾಗು. ಪೂಜೆ ಮಾಡಿಲ್ಲ, ನನಗೆ ಬೇಜಾರಾಗ್ತೈತೆ ನಿಜವಾಗ್ಲೂ. ಯಾವಾಗಲೂ ನಾನು ವಾರದ ದಿನ ಎಲ್ಲ ನಾನು ಮಿಸ್ ಮಾಡಲ್ಲ, ಬೆಳಗ್ಗೆ 6 ಗಂಟೆಗೆ ನಾನು ಪೂಜೆ ಮಾಡ್ತೀನಿ. ಇವತ್ತು ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎದ್ದಿದ್ದು ಬೆಳಗ್ಗೆ ಒಂದು 8:30 ಆಯಿತು. ಎದ್ದಿದ್ದರೆ ನೈಟ್ ಫುಲ್ಲು ನಾನು ನಿದ್ದೆ ಮಾಡಿಲ್ಲ, ಯಾಕಂದರೆ ನನಗೆ ದವಡೆ ಹಲ್ಲತ್ರ ತುಂಬ ನೋವು ಬಂದ್ಬಿಟ್ಟೈತೆ. ಒಂದು ವಾರದಿಂದ ನನಗೆ ನೋವಿತ್ತು, ಲೈಟಾಗಿ ನೋವಿತ್ತು. ನಾನು ಲೈಟಾಗಿದ್ದರೆ ಎಲ್ಲ ಅಷ್ಟು ಕೇರ್ ಮಾಡಲ್ಲ, ಜಾಸ್ತಿ ಆದಮೇಲೆ ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕನ್ಸುತ್ತೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಇವಾಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ರೆಡಿಯಾಗಿ ಸ್ನಾನ ಮಾಡ್ಕೊಂಡಿದ್ದೀನಿ. ಪೂಜೆ ಸಾಯಂಕಾಲ ಮಾಡ್ತೀನಿ, ನಿಧಾನಕ್ಕೆ ನೀಟಾಗಿ ಸಮಾಧಾನ ಅನಿಸುತ್ತೆ ಪೂಜೆ ಮಾಡೋದು. ನನಗೆ ಬೇಗ ಬೇಗ ಮತ್ತೇನಾದರೂ ನೋವು ಇಟ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ರಾಯರಿಗೆ ಹೇಳಿದ್ದೀನಿ, ಸಾಯಂಕಾಲ ಬಂದು ನಿಧಾನಕ್ಕೆ ಪೂಜೆ ಮಾಡ್ತೀನಿ. ನಿಮ್ಗೆ ಆಗ ಅಬ್ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಇದು ಊದ್ಕೊಂಡೈತೆ, ಇದು ನೋಡಿ, ಇದು ಊದ್ಕೊಂಡಿಲ್ಲ, ಇದು ಊದ್ಕೊಂಡೈತೆ. ಎಷ್ಟು ನೋವೈತೆ ಗೊತ್ತಾ ನನಗೆ, ಅದಕ್ಕೆ ಫುಲ್ ಊದ್ಕೊಂಡೈತೆ. ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ನಾನು ಊದ್ಕೊಂಡೈತೆ ಇಲ್ವಾ ಅಂತ ಇವಾಗ ನೋಡ್ಕೊತಾ ಇದ್ದೀನಿ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಸೊ ಇವಾಗ ಟೈಮ್ ಬಂದು 6 ಗಂಟೆ. ಆಚೆ ಬಂದು ನೋಡಿದ್ರೆ ಮಳೆ ಎಷ್ಟು ಜೋರಾಗಿ ಬರ್ತೈತೆ ಗೊತ್ತಾ, ಚೆನ್ನಾಗಿ ಮಳೆ ಹೋಯ್ತೈತೆ. ಪೂಜೆ ಮಾಡೋಣ ಅಂದ್ಕೊಂಡೆ, ಟೈಮ್ 6 ಗಂಟೆ ಆಗೋಯ್ತು. ಸರಿ ಅಂದ್ಬಿಟ್ಟು ಮಾಡೋಕ್ಕಾಗಲಿಲ್ಲ.
ಈ ಬೆಂಗಳೂರಲ್ಲಿ ಮಳೆ ಯಾವಾಗ ಬರುತ್ತೆ, ಬಿಸಿಲು ಯಾವಾಗ ಬರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಮಧ್ಯಾಹ್ನ ಅಷ್ಟು ಬಿಸಿಲಿರುತ್ತೆ, ಸಾಯಂಕಾಲ ನೋಡಿದ್ರೆ ಮಳೆ ಬರ್ತೈತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಇದು ಸೋಮವಾರ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಅದನ್ನು ಹಾಸ್ಪಿಟ್ಲಿಂದ ಬಂದಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ ನಾನು. ಅದಕ್ಕೆ ಇದು ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮಾಡಬೇಕಿತ್ತು, ಸೋಮವಾರ ಮಾಡಬೇಕಿತ್ತು, ಅದಾಗಲೇ ಇಲ್ಲ, ಲೇಟ್ ಆಯಿತು ಅಂದ್ಬಿಟ್ಟು ಮಾಡಿಲ್ಲ. ಮಂಗಳವಾರ ಬೆಳಗ್ಗೆನೇ ಎದ್ದು 6 ಗಂಟೆಗೆ ಎದ್ದು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದೆ. ಸೊ ಬೆಳಗ್ಗೆನೇ ಪೂಜೆ ಆಯಿತು. ಪೂಜೆ ಮಾಡಿದ್ರೇ ಒಂಥರ ಮನೆಗೆ ನಮಗೆ ಒಂಥರ ಸಮಾಧಾನ ಅನ್ಸೋದು. ಸೊ ನನಗೆ ಪೂಜೆ ಮಾಡ್ದಿರ ಇರೋಕ್ಕೆ ಆಗಲ್ಲ. ಇದು ಅಡುಗೆ ಮನೆಗೆ ಬಂದೆ, ದೋಸೆ ಮಾಡಿ ಚಟ್ನಿ ಮಾಡೋಣ ಅಂತ. ದೋಸೆಗೆ ನೈಟೇ ಎಲ್ಲ ರುಬ್ಬಿಟ್ಟಿದ್ದೆ. ದೋಸೆ ಹಾಕ್ಬೇಕಾದ್ರೆ ಒಂದೇ ಒಂದು ಭಯ ಆಗುತ್ತೆ, ಕರೆಕ್ಟಾಗಿ ಬಂದರೆ ಸಾಕಪ್ಪ, ಯಾಕಂದರೆ ಅದನ್ನೇ ನಂಬ್ಕೊಂಡಿರ್ತೀನಿ ನಾನು. ದೋಸೆ ಬಂದಿಲ್ಲ ಅಂದರೆ ಒಂಚೂರು ಕಿತ್ತೋದ್ರೆ ಅದೊಂದು ಟೆನ್ಷನು ಏ ಅಂತ. ಆ ದೋಸೆ ಮಾಡುವಾಗೆಲ್ಲ ಅದೊಂದು ಹೆಂಗೋ ಕರೆಕ್ಟಾಗಿ ಬಂತು. ನೆಕ್ಸ್ಟು ಇಷ್ಟ ಇಲ್ದಿರೋ ಕೆಲಸ ಅಂದರೆ ಈ ಮಾತ್ರೆ ನುಂಗೋದು. ಎಷ್ಟು ಮಾತ್ರೆ ಕೊಟ್ಟವ್ರೆ ನೋಡಿ. ನೋವು ಕಡಿಮೆ ಆದರೆ ನಾನು ಒಂದು ಟೈಮ್ ತೊಗೊಂಡು ಸುಮ್ಮನಾಗ್ತೀನಿ, ಆದರೆ ನನಗೆ ಯಾಕೋ ನೋವೇ ಕಡಿಮೆ ಆಯ್ತಾಯಿಲ್ಲ. ಅದಕ್ಕೆ 3 ದಿನ ಕಂಟಿನ್ಯೂಸ್ ಆಗಿ ತಗೋಬೇಕು ಅಂತ ಹೇಳೋರೆ ಅಂದ್ಬಿಟ್ಟು ತಗೊಳ್ಳೋಣ ಅಂದ್ಬಿಟ್ಟು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.